ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ YouTube channel Santhosh all in one. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ಕುರಿತಾಗಿ ಕರ್ನಾಟಕ ಸರ್ಕಾರದ ಒಂದು ನಡವಳಿಯನ್ನು ಹೊರಡಿಸಿರುವಂಥದ್ದು. ಆ ಕುರಿತಾಗಿ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕರ್ನಾಟಕ ಸರ್ಕಾರದ ನಡವಳಿಗಳು ಇಲ್ಲಿ ನೋಡ್ಬೋದು, ವಿಷಯ ನೋಡ್ತಾ ಹೋಗ್ಬೋದು. 2024-25ನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ 103ರಲ್ಲಿನ ಘೋಷಣೆಯಂತೆ 2024-25ನೇ ಶೈಕ್ಷಣಿಕ ಸಾಲಿನಿಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರದ ಅನುಮತಿ ನೀಡುವ ಕುರಿತು. ಅಂದರೆ ಈಗೇನು ಹೇಳ್ತಾ ಇದ್ದಾರೆ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗಳನ್ನು ನೇರ ನೇಮಕಾತಿ ಮಾಡ್ಕೊತೀವಿ, ಅದಕ್ಕೋಸ್ಕರ ನೀವು ಸರ್ಕಾರದ ಅನುಮತಿ ನೀಡಬೇಕು ಅನ್ನೋದ್ರ ಕುರಿತು ಕರ್ನಾಟಕ ಸರ್ಕಾರದ ನಡವಳಿಯನ್ನು ಕೇಳ್ತಾ ಇರುವಂಥದ್ದು. ಓಕೆ, ಉಲ್ಲೇಖಗಳನ್ನು ಸಲ್ಲಿಸಿದ್ದಾರೆ. ಏನೆಲ್ಲ ಉಲ್ಲೇಖಗಳಿದೆ? 2024-25ನೇ ಸಾಲಿನ ಆಯವ್ಯಯ ಭಾಷಣ ಖಂಡಿಕೆ 103 ಮತ್ತು ಆ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಪತ್ರ ಸಂಖ್ಯೆಯನ್ನು. ಈ ಎರಡು ಉಲ್ಲೇಖವನ್ನು ಹೇಳ್ಬಿಟ್ಟು ಈ ಒಂದು ವಿಷಯದ ಕುರಿತು ಕರ್ನಾಟಕ ಸರ್ಕಾರದ ನಡವಳಿಯನ್ನು ಹೊರಡಿಸಿರುವಂಥದ್ದು. ಅದೇನು ನೋಡ್ತಾ ಹೋಗೋಣ. ನಂತರ ಪ್ರಸ್ತಾವನೆಯನ್ನು ನೋಡ್ತಾ ಹೋಗ್ಬೋದು. ಮೇಲೆ ಓದಲಾದ ಕ್ರಮಾಂಕ 1ರ 2024-25ನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ 103ರಲ್ಲಿ ರಾಜ್ಯದಲ್ಲಿ ಖಾಲಿ ಇರುವ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಹಾಗೂ ಪದವಿ ಪೂರ್ವ ಕಾಲೇಜುಗಳ ವಿವಿಧ ವಿಷಯಗಳ ಶಿಕ್ಷಕರು, ಉಪನ್ಯಾಸಕರುಗಳನ್ನು ನೇಮಕ ಮಾಡುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ಲಾಗುವುದು ಎಂದು ಘೋಷಿಸಲಾಗಿತ್ತು. ಈಗಾಗಲೇ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಪದವಿ ಪೂರ್ವ ಕಾಲೇಜುಗಳ ವಿವಿಧ ಶಿಕ್ಷಕರನ್ನು ನಾವು ತೆಗೆದುಕೊಳ್ತೀವಿ ಅಂತ ಅವರು ಮೊದಲೇ ಘೋಷಣೆ ಮಾಡಿದ್ರು. ಮಾನ್ಯ ಶಿಕ್ಷಣ ಸಚಿವರು ಕೂಡ ಇದರ ಬಗ್ಗೆ ಹೇಳಿಕೆಯನ್ನು ನೀಡಿದರು. ಅದರಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ ಪ್ರಸ್ತುತ ಖಾಲಿ ಇರುವ ಒಟ್ಟು 6584 ಶಿಕ್ಷಕರ ಹುದ್ದೆಗಳ ಪೈಕಿ 80%ರಷ್ಟು, ಅಂದರೆ ಒಟ್ಟು 5267 ಶಿಕ್ಷಕರ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಅನುಮತಿ ನೀಡುವಂತೆ ಕೋರಿ ಹುದ್ದೆಗಳ ವಿವರಣೆಗಳೊಂದಿಗೆ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರ ಮೇಲೆ ಓದಲಾದ ಕ್ರಮಾಂಕ 2ರಲ್ಲಿನ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತಾರೆ. ಓಕೆ, ಇದು ಈ ಒಂದು ಪ್ರಸ್ತಾವನೆಯನ್ನು ಈಗಾಗಲೇ ಸಲ್ಲಿಸಿದ್ದಾರೆ.
ಕಲ್ಯಾಣ ಕರ್ನಾಟಕದಲ್ಲಿರುವಂತಹ 6584 ಶಿಕ್ಷಕರ ಹುದ್ದೆಗಳಲ್ಲಿ ಅದರ ಪೈಕಿ 80% ಅಂದರೆ 5267 ಶಿಕ್ಷಕರ ಹುದ್ದೆಗಳನ್ನು ನೇರ ನೇಮಕಾತಿ ಮಾಡಿಕೊಳ್ಳಲು ಈಗ ಒಂದು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಿರುವಂಥದ್ದು. ಸದರಿ ಪ್ರಸ್ತಾವನೆಯಲ್ಲಿ ಕೂಲಂಕಷವಾಗಿ ಪರಿಶೀಲಿಸಿದ ಸರ್ಕಾರವು ಈ ಕೆಳಕೊಂಡಂತೆ ಆದೇಶಿಸಿದೆ. ಈ ಒಂದು ಪ್ರಸ್ತಾವನೆಯನ್ನು ಈಗಾಗಲೇ ಸಲ್ಲಿಸಿದ್ರು. ಆ ಒಂದು ಪ್ರಸ್ತಾವನೆಯನ್ನು ಸರ್ಕಾರ ಗಮನಿಸಿ ಈ ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು. ಏನು ಆದೇಶ ಅಂತ ನೋಡ್ತಾ ಹೋಗೋಣ. ಈಗ ಸರ್ಕಾರದ ಆದೇಶ ಸಂಖ್ಯೆಯನ್ನು ಕೊಟ್ಟಿರುವಂಥದ್ದು. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ 2024-25ನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ 103ರಲ್ಲಿ ಘೋಷಿಸಿರುವಂತೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ ಪ್ರಸ್ತುತ ಖಾಲಿ ಇರುವ 6584 ಶಿಕ್ಷಕರ ಹುದ್ದೆಗಳ ಪೈಕಿ 80% ಅಂದರೆ ಈ ಕೆಳಗೆ ವಿವರಿಸಿದಂತೆ ಒಟ್ಟು 5267 ಶಿಕ್ಷಕರ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರದ ಅನುಮತಿ ನೀಡಿ ಆದೇಶಿಸಲಾಗಿದೆ. ಓಕೆ, ಈಗಾಗಲೇ ಹೇಳಿರುವಂತೆ 6584 ಟೋಟಲ್ ಹುದ್ದೆಗಳಿದ್ವು. ಅದರಲ್ಲಿ 80% ಅಂದರೆ 5267 ಶಿಕ್ಷಕರ ಹುದ್ದೆಗಳನ್ನು ಇವರು ಈಗ ನೇರ ನೇಮಕಾತಿಯನ್ನು ಮಾಡಿಕೊಳ್ಳಿ ಅಂತ ಸರ್ಕಾರ ಅನುಮತಿ ನೀಡಿರುವಂಥದ್ದು. ಯಾವ ಯಾವ ಹುದ್ದೆಗಳು ಈಗ ನೀವು ಮನೆ ಮನೆ ಕೇಳ್ತಾ ಇದ್ರಿ, GPT ಕರೀತಾರ ಸರ್, HST ಕರೀತಾರ ಸರ್ ಅಂತ ಕೇಳ್ತಾ ಇದ್ರಿ. ಸೊ ಅದಕ್ಕೆ ಸರಿಯಾಗಿ ಹುದ್ದೆಗಳ ಸಂಖ್ಯೆಯನ್ನು ಕೂಡ ಕೊಟ್ಟಿರುವಂಥದ್ದು. ಅಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗ್ಬೋದು. ಹುದ್ದೆಗಳ ವಿವರ ಕೊಟ್ಟಿದ್ದಾರೆ. Primary school teacher 1 to 5th ಸ್ಟ್ಯಾಂಡರ್ಡ್ಗೆ ಹುದ್ದೆಗಳ ಸಂಖ್ಯೆ ಬಂದು 4424 ಪೋಸ್ಟ್ಗಳನ್ನ ಕಾಲ್ಫಾರ್ ಮಾಡಿರುವಂಥದ್ದು. ಅದೇ ರೀತಿಯಾಗಿ GPT ಏನು 6 to 8 standard ಏನಿತ್ತು ಆ ಒಂದು ಹುದ್ದೆಗಳಿಗೆ ಸಂಖ್ಯೆ ಬಂದು 78 ಪೋಸ್ಟ್ಗಳನ್ನು ಈ ಒಂದು 6 to 8 ಸ್ಟ್ಯಾಂಡರ್ಡ್ಗೆ 78 ಪೋಸ್ಟ್ಗಳನ್ನು ಕರೆದಿರುವಂಥದ್ದು. ಇನ್ನು PT teacher grade 2ಗೆ ಏನಕ್ಕೆ ಕರೆದಿದ್ದಾರೆ, ಅದು 380 ಪೋಸ್ಟ್ಗಳನ್ನ ಕರೆದಿರುವಂಥದ್ದು. ಸೊ PSTಗೆ ಬಂದು 1 to 5 standard ಹುದ್ದೆಗಳು, ಇದರಲ್ಲಿ ಎಲ್ಲ ಭಾಷೆಗಳು ಇರ್ತವೆ. 4424 ಪೋಸ್ಟ್ಗಳನ್ನ ಕರೆದಿರುವಂಥದ್ದು. ಅದೇ ರೀತಿಯಾಗಿ 6 to 8 ಸ್ಟ್ಯಾಂಡರ್ಡಲ್ಲಿ 78 ಪೋಸ್ಟ್ಗಳು ಮತ್ತು PT ಟೀಚರ್ಗಳಿಗೆ 380 ಪೋಸ್ಟ್ಗಳನ್ನು ಕರೆದಿರುವಂಥದ್ದು. ಇನ್ನು ನಂತರದಲ್ಲಿ ನೋಡ್ತಾ ಹೋಗೋಣ. ಇನ್ನು ಹೈಸ್ಕೂಲ್ಗೆ ಬಂದರೆ ಇಲ್ಲಿ ಸೆಕೆಂಡರಿ AM ಅಂತ ಇದೆ ಅಲ್ಲ, AM ಅಂದರೆ ಅಸಿಸ್ಟೆಂಟ್ ಮಾಸ್ಟರ್ ಅಂತ. ಸೆಕೆಂಡರಿ ಅಸಿಸ್ಟೆಂಟ್ ಮಾಸ್ಟರ್ ಅಂದರೆ ಹೈಸ್ಕೂಲ್ HSTRಗೆ ಕಾಲ್ಫಾರ್ಮ್ ಆಗಿರುವಂಥದ್ದು 121 ಪೋಸ್ಟ್ಗಳನ್ನ ಕಾಲ್ಫಾರ್ಮ್ ಮಾಡಿರುವಂಥದ್ದು. ಮತ್ತು PT teacher, high school PT ಟೀಚರ್ಗಳಿಗೆ ಸಂಬಂಧಪಟ್ಟಾಗೆ 216 ಪೋಸ್ಟ್ಗಳನ್ನು ಕಾಲ್ಫಾರ್ಮ್ ಆಗಿರುವಂಥದ್ದು. ಮತ್ತು ಹೈಸ್ಕೂಲಲ್ಲಿ ಸ್ಪೆಷಲ್ ಟೀಚರ್ಸ್ಗಳಿಗೆ ಸಂಬಂಧಪಟ್ಟಾಗೆ ಅದು 48 ಪೋಸ್ಟ್ಗಳನ್ನು ಕರೆದಿರುವಂಥದ್ದು. ಟೋಟಲ್ ಆಗಿ 5267 ಪೋಸ್ಟ್ಗಳನ್ನು ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಕರೆದಿರುವಂಥದ್ದು. ಮುಂದುವರೆದು ಮತ್ತೇನು ಹೇಳ್ತಾ ಇದ್ದಾರೆ ನೋಡ್ತಾ ಹೋಗೋಣ. ಮುಂದುವರೆದು ಮೇಲ್ಕಂಡ ಹುದ್ದೆಗಳ ನೇಮಕಾತಿಗೆ ಪೂರ್ವ ಪ್ರಕ್ರಿಯೆಗಳು ಮುಕ್ತಾಯಗೊಂಡ ನಂತರ ಮತ್ತು ನೇಮಕಾತಿ ಆದೇಶ ನೀಡುವ ಮೊದಲು ಸದರಿ ಹುದ್ದೆಗಳಿಗೆ ತಗಲಬಹುದಾದ ಆರ್ಥಿಕ ಆಯವ್ಯಯಗಳನ್ನು ಅಂದಾಜಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವಂತೆ ಸೂಚಿಸಿದೆ. ಈ ಒಂದು ಹುದ್ದೆಗಳಿಗೆ ಮುಕ್ತಾಯಗೊಂಡ ನಂತರ ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ಆರ್ಥಿಕ ಇಲಾಖೆಗೆ ಈ ಒಂದು ಪ್ರಸ್ತಾವನೆ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೇಳಿರುವಂಥದ್ದು. ನಂತರ ಸದರಿ ಆದೇಶವನ್ನು ಆರ್ಥಿಕ ಇಲಾಖೆಯು ಟಿಪ್ಪಣಿ ಸಂಖ್ಯೆಯನ್ನು ಕೊಟ್ಟಿರುವಂಥದ್ದು. ಸೊ ಇದಿಷ್ಟು ಮಾಹಿತಿ ಆಯಿತು. 5267 ಪೋಸ್ಟ್ಗಳನ್ನು ಇನ್ನಷ್ಟೇ ಕಾಲ್ಫರ್ ಮಾಡ್ತಾರೆ. ಆಲ್ಮೋಸ್ಟು ನವಂಬರ್ ಫಸ್ಟ್ ವೀಕಲ್ಲಿ ಅಥವಾ ಡಿಸೆಂಬರ್ ಒಳಗಡೆ ಏನು ನಿಮಗೆ ಈ ಒಂದು ಕಾಲ್ಫರ್ ಆಗುತ್ತೆ. ಓಕೆ, ಇದಿಷ್ಟು ಸಣ್ಣ ಮಾಹಿತಿ ಆಯಿತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.